ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಗುಡ್ ಈವ್ನಿಂಗ್. ಬೆಂಗಳೂರಂಥ ಮಹಾನಗರಿಯಲ್ಲಿ ಯಾವ್ಯಾವ ಥರ ಎಲ್ಲ ಕ್ರೈಮ್ ಮಾಡ್ತಾಯಿದ್ದಾರೆ, ಯಾವ್ಯಾವ ಥರ ಎಲ್ಲ ಮೋಸ ಮಾಡ್ತಾರೆ ಜನಗಳಿಗೆ ಅಂತ ಒಂದು ನ್ಯೂಸ್ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಇಬ್ಬರು ಸೈಯದ್ ಮತ್ತು ಖಲೀಲ್ ಅಂತ ಇಬ್ಬರು ವ್ಯಕ್ತಿಗಳು ಮನೆಗೆ ಬಾಡಿಗೆ ಕೊಡಿಸ್ತೀರಿ, ಲೀಸ್ಗೆ ಹಾಕಿಸ್ತೀರಿ ಅಂತೇಳಿ ಯಾವ ಥರ ಕ್ರೈಮ್ ಆಗಿದೆ. ಐವತ್ತಕ್ಕೂ ಹೆಚ್ಚು ಜನಗಳಿಗೆ ಮೋಸ ಆಗಿದೆ. ಲಕ್ಷಾಂತರ ದುಡ್ಡು ತೊಗೊಂಡು ಬೋಗಿಗೆ ಹಾಕ್ಸ್ಕೊಂಡು ಕೊಡ್ತೀರಿ, ಲೀಸ್ಗೆ ಹಾಕ್ಸ್ಕೊಂಡು ಕೊಡ್ತೀರಿ ಅಂತ ಅಗ್ರಿಮೆಂಟ್ ಸಮೇತ ಮಾಡಿ ಅವ್ರಿಗೆ ಯಾವ ರೀತಿಯಾಗಿ ಮೋಸ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಟ್ಯಾನ್ಸಾ light reality Indian private limited ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಅದ್ರ ಹೆಸ್ರಿನಲ್ಲೇ ಇವರು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಕನ್ ಕರೆಕ್ಟಾಗಿದೆ ಅಂತ ತಿಳ್ಕೊಂಡೆ ಪಾಪ ಅವರು ಪೇಪರ್ಸು ಅಗ್ರಿಮೆಂಟು ಎಲ್ಲ ನೋಡಿ ಸೈನ್ ಮಾಡಿಸ್ಕೊಂಡು ದುಡ್ಡೆಲ್ಲ ಕೊಟ್ಟಿದ್ದಾರೆ. ಕೊಟ್ಟು ಒಂದು ಟೂ ಮಂತ್ಸಿಗೆ ಗೊತ್ತಾಗಿದೆ ಇವ್ರಿಗೆ.
ರೆಂಟಲ್ ಹಾಕೋರಲ್ಲೂ ಇದಾರೆ ಅವರು. ಸೊ ಅಲ್ಲಿಂದ ಫೋನ್ ಮಾಡಿ ನನ್ಗೆ ಈ ತರ ಮನೆ ಎಲ್ಲ ನಾವು ಕೊಡ್ತೀವಿ ಅಂತ ಹೇಳಿ ಮನೆ ತೋರಿಸ್ತೀನಿ ಅಂತ ಹೇಳಿದ್ರು. ಸೊ ಮನೆ ಹೋಗಿದಾಗ ಓನರ್ ಅಲ್ಲೇ ಇದ್ರು. ಓನರ್ ಹತ್ರ ಎಷ್ಟೋ ಕೇಳಿದ್ವಿ ನಾವು, ಇಷ್ಟು ವರ್ಷ ಇಪ್ಪತ್ತೈದು ವರ್ಷದಿಂದ ಲೀಸಲ್ಲೇ ಇದೀವಿ, ನನಗೆ ನೀವೇ ಲೀಸ್ ಕೊಡಿ ಅಂತ. ಇಲ್ಲಮ್ಮ, ನನ್ಗೆ ರೆಂಟೇ ಬೇಕು, ನನ್ಗೆ ಲೀಸ್ ಎಲ್ಲ ಕೊಡಕ್ ಆಗಲ್ಲ ಅಂದ್ರು ಅವ್ರು. ಅವಾಗ ಈ ಸೈಯದ್ ಇವ್ರ ಖಲೀಲ್ ಇಬ್ರು ಅಲ್ಲೇ ಇದ್ರು. ನಾವು ಈ ತರ ಕಂಪನಿ ನಡೆಸ್ತಿರೋದೇ Tanzanite Realty India Private Limited ಅನ್ನೋದು ಕಂಪನಿ ಹೆಸರು, ನಾವು ತುಂಬಾ ಚೆನ್ನಾಗಿ ಈ ತರ ಅಗ್ರಿಮೆಂಟ್ ಮಾಡಿದೀವಿ ಅಂತ ಅಗ್ರಿಮೆಂಟ್ ಕಾಪಿ ಎಲ್ಲ ತೋರಿಸಿದ್ರು. ಸೊ ಅದನ್ನ ಓಕೆ, ಇವಾಗ ಓನರ್ ಹೇಳಿದ್ರು, ಏ ನಮ್ಗೇನ್ ಪ್ರಾಬ್ಲಮ್ ಇಲ್ಲ, ನೀವು ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿ, ನನಗೆ ಕರೆಕ್ಟ್ ಆಗಿ ರೆಂಟ್ ಬಂದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸರಿ, ಅವ್ರಿಗೆ ಅಗ್ರಿಮೆಂಟ್ ಇದೆಯಲ್ಲ, ಓನರೇ ಅಗ್ರಿಮೆಂಟ್ ಅವ್ರ ಜೊತೆ ಹಾಕಿರೋರು ಇರುವಾಗ ನಮ್ಗೇನ್ ಪ್ರಾಬ್ಲಮ್ ಬರೋದಿಲ್ಲ ಅಂತ ಅನ್ಕೊಂಡು ನಾವು ಇವ್ರಿಗೆ ಓಕೆ ಅಂತ ಕೊಟ್ವಿ. ಸೊ ನಾವು ಮೂವತ್ತು ಲಕ್ಷ ಕೊಟ್ಟಿದ್ವಿ ಸರ್.
ನೋಡಿ, ಆಕೆ ಹೇಳ್ದಂಗೆ ಎರಡು ಮನೆ ಅವರು ಬಾಡಿಗೆಗೆ ತೊಗೊಂಡಿದ್ರಂತೆ. ಎರಡು ಮನೆಯೂ ಲೀಸ್ಗೆ ಹಾಕ್ಸ್ಕೊಳೋದಕ್ಕೆ ಅಂತ ಮೂವತ್ತು ಲಕ್ಷ ದುಡ್ಡು ಕಟ್ಕೊಂಡು ಕೊಟ್ಟಿದ್ದಾರೆ. ಯಾರೋ ಅಮಾಯಕರು ಪಾಪ ಅವರು, ಬೋಗಿಗೆ ಬೇಡ, ನಮ್ಗೆ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಗೊತ್ತಿಲ್ಲ, ಬೇಡ ನಾವು ಬಾಡಿಗೆನೇ ಇಸ್ಕೊತೀವಿ ಅಂದಾಗ ಮಧ್ಯವರ್ತಿಗಳು ಬಂದು ಆ ಥರ ಮಾತಾಡಿ, ನಾವು ಅಗ್ರಿಮೆಂಟ್ ಹಾಕ್ತೀರಿ, ನಾವು ಕಟ್ತೀರಿ, ನೀವು ನಮಗೆ ಲೀಸ್ ದುಡ್ಡು ಕೊಡಿ, ನಾವು ಮಂತ್ಲಿ ಮಂತ್ಲಿ ಅವ್ರಿಗೆ ರೆಂಟ್ ಕೊಡ್ತೀವಿ ಅಂತೇಳಿ ಎಲ್ಲ ಅಗ್ರಿಮೆಂಟ್ ಮಾಡಿಸ್ಕೊಂಡು ದುಡ್ಡು ಎತ್ಕೊಂಡು ಪರಾರಿಯಾಗಿದ್ದಾರೆ. ಈ ಥರ ಎಷ್ಟೋ ಜನಕ್ಕೆ ಪಾಪ ಮೋಸ ಮಾಡಿದ್ದಾರಂತೆ. ಅದರಲ್ಲ ಇವರು ಒಬ್ಬರು. ಒಂದು ಮನೆಗೆ ಹದಿನೈದು ಲಕ್ಷದಂಗೆ ಎರಡು ಮನೆಗೆ ಮೂವತ್ತು ಲಕ್ಷ ಕೊಟ್ಟು ಅವ್ರು ತೊಗೊಂಡಿದ್ದಾರೆ. ಎರಡು ತಿಂಗಳಾದಮೇಲೆ ಅವರು ಯಾಕೆ ರೆಂಟ್ ಇನ್ನೂ ಕೊಟ್ಟಿಲ್ವಲ್ಲ ಅಂತ ಬಂದು ವಿಚಾರಿಸಿದಾಗ ಈ ಥರ ಹಿಂಗೆ ಬೋಗಿಗೆ ಹಾಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ಅವ್ರಿಗದು ಗೊತ್ತಿಲ್ಲ ಓನರ್ಗೆ. ಹೌದಾ, ನಮ್ಗೆ ಅವರು ದುಡ್ಡು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ಸೊ ಮನೆ ಖಾಲಿ ಮಾಡಿ ಅಂತೇಳಿ ಅವರು ಪ್ರಾಪರ್ಟಿ ಇರೋರು ಬಂದು ಕೇಳ್ತಾ ಇದ್ದಾರೆ.
ಈ ಕರೋನಾ ಟೈಮಲ್ಲಿ ತುಂಬ ಜನ ಮಕ್ಕಳು, ತಂದೆ ತಾಯಿಗಳು ಎಂತೆಂಥವ್ರೋ ತೀರ್ಕೊಂಬಿಟ್ರು. ಪ್ರಾಪರ್ಟಿ ಇದ್ದು ನೋಡ್ಕೊಳೋಂಥ ಮಕ್ಕಳಿಲ್ಲ ಅಂದಾಗ, ವಯಸ್ಸಾದವ್ರು ಇರುವಾಗ ಅವ್ರಿಗಿದೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಕೆಲವೊಬ್ರಿಗೆ ಗೊತ್ತಿರಲ್ಲ. ಈ ಥರ ಎಲ್ಲ ಮಾಡ್ಕೊಳೋದು ಬೋಗಿಗೆ ಬೇಡ, ರೆಂಟಲ್ಲಿ ಇಸ್ಕೊಳ್ಳೋಣ ಅಂತ ಇರ್ತಾರೆ. ಅಂಥವ್ರಿಗೆ ಹಿಂಗೆ ಮಧ್ಯದವ್ರು ಬಂದು ಇಂಥವ್ರನ್ನೇ ನೋಡ್ಕೊಂಡು ಟಾರ್ಗೆಟ್ ಮಾಡಿ ಸರೌಂಡಿಂಗ್ ಯಲಹಂಕ, ರಾಜಾನುಕುಂಟೆ, ದೇವನಹಳ್ಳಿ ಸುತ್ತಮುತ್ತ ಇದೇ ಥರ ಕ್ರೈಮ್ ಒಂದು ಐವತ್ತಕ್ಕೂ ಹೆಚ್ಚು ಜನಗಳಿಗೆ ಇದೇ ಥರ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ತೊಗೊಂಡು ಓಡೋಗಿದ್ದಾರಂತೆ ಇವರು. ಮೋಸ ಹೋಗಿರೋರು ಇವಾಗ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ ಪಾಪ. ನೋಡಿ, ಸೈಯದ್ ಅಹ್ಮದ್ ಅಂತ. ಎಲ್ಲ ಥರ ಫ್ರಾಡು ಕೆಲಸ ಮಾಡಿ ದುಡ್ಡು ಎತ್ಕೊಂಡು ಯಾವ್ಯಾವ ರೀತಿಯಾಗೆಲ್ಲ ಪಾಪ ವಯಸ್ಸಾಗಿರೋರಿಗೆ, ಮಕ್ಕಳಿರೋರಿಗೆ ಮೋಸ ಮಾಡಿ ಅವರು ಉದ್ಧಾರ ಆಗ್ತಾರೆ ಅಂತ ಎಚ್ಚೆತ್ಕೊಂಡು ಆದಷ್ಟು ತಿಳ್ಕೊಂಡು ಬೋಗಿಗೆ ಹಾಕ್ಕೊಳ್ಳಿ. ಬೋಗಿಗೆ ಹಾಕ್ಕೊಳೋರು ಹಿಂದೆ ಮುಂದೆ ವಿಚಾರಿಸಿ, ಹತ್ತು ಜನನ ವಿಚಾರಿಸಿ ತಗೊಳ್ಳಿ. ಸುಮ್ಮನೆ ದುಡ್ಡು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. Thank you. Please like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.